ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿ ವಿದ್ಯಾರ್ಥಿಗಳೇ, ನಾವಿವತ್ತು ಹತ್ತನೇ ತರಗತಿಯ ಅಧ್ಯಾಯ ಒಂಬತ್ತು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಈ ಒಂದು ಅಧ್ಯಾಯದ ಬಗ್ಗೆ ಕೆಲವೊಂದು ಪ್ರಮುಖವಾದಂತಹ ಬೆಳಕಿನ ವಿದ್ಯಮಾನಗಳು, ಅದರಲ್ಲೂ ಬೆಳಕಿನ ಪ್ರತಿಫಲನದ ಬಗ್ಗೆ ಈ ಒಂದು ಸಣ್ಣ ಪ್ರಯೋಗವನ್ನ ಮಾಡೋಣ. ಹಾಗೆ ಈ ಒಂದು ಪ್ರಯೋಗ ಮಾಡ್ಬೇಕಂದ್ರೆ ನಮ್ಗೆ ಏನ್ ಬೇಕಾಗುತ್ತಂದ್ರೆ ಪ್ರಮುಖವಾಗಿ ಕಿರಣದ ಪೆಟ್ಟಿಗೆ ಬೇಕಾಗುತ್ತೆ. ಇದು ಬೆಳಕಿನ ಪೆಟ್ಟಿಗೆ. ಸೊ ಅನಂತರ ಒಂದು ಪೀನ ಮೊಸರು ಬೇಕಾಗುತ್ತೆ, ಪೀನ ಮಸೂರ. ಆನಂತರ ಒಂದು ನಿಮ್ನ ಮೊಸರು ಬೇಕಾಗುತ್ತೆ, ಮತ್ತೊಂದು ಕೂಡ ಬೇಕಾಗುತ್ತೆ, ಮತ್ತೆ ಇದೊಂದು ಯೂಸರ್ ಮ್ಯಾನ್ಯುವಲ್ ಕೂಡ ಇದೆ. ಸೊ ಈಗ ನಾವು ಪ್ರಯೋಗವನ್ನು ಮುಂದುವರ್ಸೋಣ. ಮೊದಲನೇದಾಗಿ ಬೆಳಕಿನ ಪ್ರಮುಖ ಗುಣಲಕ್ಷಣ ಅಂದ್ರೆ ಬೆಳಕು ಸರಳ ರೇಖೆಯಲ್ಲೇ ಚಲಿಸುತ್ತದೆ. ಸೊ ಅದನ್ನು ನೋಡೋದು ಹೇಗೆ ಅಂತಂದಾಗ ಈಗ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಪ್ರಯೋಗ ಮಾಡೋದಂದ್ರೆ ಈ ಒಂದು ಆಪ್ಟಿಕ್ ಕಿಟ್ ಅಂತ ತಗೊಳ್ತೀವಿ. ಆಪ್ಟಿಕ್ ಕಿಟ್ ಅನ್ನು ತಗೊಂಡ್ಬಿಟ್ಟು ತಗೊಂಡ್ಬಿಟ್ಟು ಈಗ ಆನ್ ಮಾಡ್ತಾ ಇದ್ದೀನಿ. ಕಿಟ್ನ ಸಹಾಯದಿಂದ ಈ ಒಂದು ಪ್ರಯೋಗವನ್ನು ಮುಂದುವರ್ಸೋಣ. ಇಲ್ಲಿ ಗಮನಿಸಿ, ಈ ಬೆಳಕಿನ ಕಿಟ್ನಲ್ಲಿ ಇಲ್ಲಿ ಮೂರು ಲೈಟ್ಗಳಿದಾವೆ, ಒಂದು ರೆಡ್, ಮೂರು ರೆಡ್ ಲೈಟ್ಗಳಿದಾವೆ. ಅದನ್ನು ನಾನೀಗ ಆನ್ ಮಾಡಿದ್ದೀನಿ. ಗಮನಿಸಿ, ಇಲ್ಲಿ ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ. ಸೊ ಇದನ್ನ ಡಾರ್ಕ್ ಮಾಡಲ್ಲಿ ನೋಡೋಣ, ಎಷ್ಟು ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಡಾರ್ಕ್ ಮಾಡಲ್ಲಿ ನೋಡಿದ್ರೆ ಇಲ್ಲಿ ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ ನಮಗೆ ಗೊತ್ತಾಗುತ್ತೆ, ಗೋಚರಿಸುತ್ತೆ. ಪೀನ ಮಸೂರದಲ್ಲಿ ಯಾವ ರೀತಿಯಾಗಿ ವಿವರ್ತನೆ ಹೊಂದುತ್ತೆ ಗಮನಿಸಿ. ಇದೊಂದು ಪೀನ ಮಸೂರ ಇಲ್ಲಿ ಕಾಣ್ತಾ ಇದೆ, ಇದು ಪೀನ ಮಸೂರ. ಏನಾಗುತ್ತೆ ಅಂತ ಗಮನಿಸಿ. ಇಲ್ಲಿ ಏನಾಗ್ತದೆ, ಸಂಧಿಸ್ತಾ ಇದೆ ಒಂದ್ ಕಡೆಗೆ. ಇಲ್ಲಿ ನೋಡಿ, ಇಲ್ಲಿ ಅಂದ್ರೆ ಪೀನ ಮಸೂರ ಏನ್ ಮಾಡುತ್ತೆ, ಬೆಳಕನ್ನು ಒಂದು ಕಡೆ ಸಂಧಿಸುವ ಹಾಗೆ ಮಾಡುತ್ತೆ, ಅಂದ್ರೆ ಒಂದುಗೂಡಿಸುತ್ತೆ ಅಥವಾ ಕೇಂದ್ರೀಕರಿಸುತ್ತೆ ಅಂತ ಹೇಳ್ಬೋದು. ಇದನ್ನ ನಾವೀಗ ನೋಡಲ್ ನೋಡೋಣ, ಅವಾಗ ಗೊತ್ತಾಗುತ್ತೆ. ಓಕೆ, ಗಮನಿಸಿ. ಸೊ ಈಗ ನಾನು ಈ ಆಪ್ಟಿಕ್ ರೇ ಕಿಟ್ ನಲ್ಲಿ ಮೂರು ಬೆಳಕಿನ ಕಿರಣಗಳನ್ನು ಹಾಯಿಸ್ತಾ ಇದ್ದೀನಿ. ಸೊ ಈ ಮೂರು ಬೆಳಕಿನ ಕಿರಣಗಳು ಯಾವ ರೀತಿ ಚಲಿಸ್ತಾ ಇದ್ದಾವೆ? ಸರಳ ರೇಖೆಯಲ್ಲೇ ಚಲಿಸ್ತಾ ಇದ್ದಾವೆ. ಈ ಸರಳ ರೇಖೆಯಲ್ಲಿ ಚಲಿಸುವಂತಹ ಒಂದು ಮೂರು ಕಿರಣಗಳ ಮಧ್ಯೆ ನಾನು ಒಂದು ಪೀನ ಮೊಸರು ಇಡ್ತಾ ಇದ್ದೀನಿ. ಇದು ಪೀನ ಮಸೂರ ನೋಡಿ. ಪೀನ ಮೊಸರು ಇಟ್ಟಾಗ ಏನಾಗ್ತಿದೆ, ಆ ಮೂರು ಕಿರಣಗಳು ಏನಾಗ್ತಿದಾವೆ, ಒಂದು ಬಿಂದುವಿನಲ್ಲಿ ಸಂಧಿಸ್ತಾ ಇದ್ದಾವೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ನೋಡಿ ಇಲ್ಲಿ ಇಲ್ಲಿ ಕಾಣ್ತಾ ಇದೆ, ಒಂದು ಬಿಂದುವಿನಲ್ಲಿ ಸಂಧಿಸುತ್ತಿದೆ. ಅಂದ್ರೆ ಅರ್ಥ ಏನು, ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತವೆ, ಅದ್ರ ಜೊತೆಗೆ ಬೆಳಕಿನ ಕಿರಣಗಳು ಪೀನ ಮಸೂರದ ಮೂಲಕ ಹಾದು ಹೋದಾಗ ಅದು ಕೇಂದ್ರೀಕರಿಸಲ್ಪಡುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಪೀನ ಮಸೂರ ಏನ್ ಮಾಡ್ತು, ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸ್ತು, ಹೌದಲ್ಲ? ನೆಕ್ಸ್ಟ್ ಈಗ ಈ ಪೀನ ಮಸೂರದ ಬದಲಾಗಿ ನಾನೀಗ ನಿಮ್ನ ಮೊಸರು ತಗೋತೀನಿ. ನಿಮ್ನ ಮೊಸರ ನಿಮ್ನ ಮೊಸರನ್ನ ಅಡ್ಡಲಾಗಿಡ್ತೀನಿ. ಅದೇನ್ ಮಾಡುತ್ತೆ ಗಮನಿಸಿ ನೋಡಿ, ಏನಾಗ್ತಿದೆ ಇಲ್ಲಿ? ಪೀನ ಮಸೂರ, ನಿಮ್ನ ಮೊಸರು ಏನ್ ಮಾಡ್ತಾ ಇದೆ? ಆ ಬೆಳಕು ಚೆದುರ್ತಾ ಇದೆ. ಸೊ ಪೀನ ಮೊಸರ ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸಿತ್ತು ಕೇಂದ್ರೀಕರಿಸಿತ್ತು. ಅದೇ ನಿಮ್ನ ಮೊಸರ ಬೆಳಕಿನ ಕಿರಣಗಳನ್ನ ಚೆದುರಿಸುತ್ತದೆ. ನಾನೀಗ ಒಂದು ದರ್ಪಣ ತಗೋತೀನಿ. ಏನಪ್ಪ ಅಂದ್ರೆ ಸಮತಲ ದರ್ಪಣ. ಈ ಸಮತಲ ದರ್ಪಣಗಳಲ್ಲಿ ಏನಾಗುತ್ತೆ ಗಮನಿಸ್ತಾ ಗಮನಿಸಿ, ಈ ಕಡೆ ಬಂದು ಗಮನಿಸಿ ನೋಡಿ, ಏನಾಗ್ತಿದೆ ಇಲ್ಲಿ?
ಬೆಳಕು ಆ ಒಂದು ಆ ಏನಾಗ್ತಿದೆ, ಆ ಸಮತಲ ದರ್ಪಣ ಮೇಲೆ ಬಿದ್ದಾಗ ಪ್ರತಿಫಲಿಸುತ್ತೆ, ಪ್ರತಿಫಲನ ಹೊಂದುತ್ತೆ.
ಪ್ರತಿಫಲನ. ಪ್ರತಿಫಲನ.
ಈ ತರ ಹೇಳಿದ್ರು ನಾವು ಪ್ರತಿಫಲನ ಅಂತ. ಅಂದ್ರೆ ಅದು ಪ್ರತಿಫಲನ, ಒಂದು ಪತನ ಕಿರಣ ಮತ್ತು ಪ್ರತಿಫಲನ ಕಿರಣ. ಸೊ ಪತನ ಕಿರಣ ಮತ್ತು ಪ್ರತಿಫಲನ ಕಿರಣಗಳು ಇಲ್ಲಿ ನಮಗೆ ಗೋಚರಿಸುತ್ತವೆ, ಕಾಣ್ತಾ ಇದೆ. ಅಂದ್ರೆ ಈ ಒಂದು ಪ್ರಯೋಗದ ಮೂಲಕ ನಾವೇನ್ ತಿಳ್ಕೊಳ್ಬಹುದು ಅಂತಂದ್ರೆ ಬೆಳಕಿನ ಪ್ರಮುಖ ಗುಣಲಕ್ಷಣ, ಪ್ರಮುಖವಾದಂತಹ ಒಂದು ಗುಣಲಕ್ಷಣವಾದಂತಹ ಸರಳರೇಖೆಯಲ್ಲಿ ಚಲಿಸೋದು, ದರ್ಪಣ, ಸಮತಲ ದರ್ಪಣದಲ್ಲಿ ಮತ್ತು ಮಸೂರ, ಅದರಲ್ಲೂ ನಿಮ್ನ ಮಸೂರ ಮತ್ತು ಪೀನ ಮಸೂರಗಳು ಹೇಗೆ ಆ ಕೇಂದ್ರೀಕರಿಸಲ್ಪಡುತ್ತೆ, ಚದುರಿಸಲ್ಪಡುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಓಕೆ, ಇದಕ್ಕೆ ಸಂಬಂಧ ಇನ್ನೂ ಸಾಕಷ್ಟು ಗುಣಲಕ್ಷಣಗಳಿದ್ದಾವೆ. ಆ ಒಂದು ಗುಣಲಕ್ಷಣ ನಾವು ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಧನ್ಯವಾದಗಳು.